ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಮಹಾತಾಯಿ ಲಕ್ಷ್ಮಿ ಮತ್ತು ಶನಿ ದೇವ್ರಿಗೆ ಆಗ್ಬರಲ್ಲ ಯಾಕೆ ಅನ್ನೋದನ್ನು ತಿಳಿಸ್ತಾ, ಜೊತೆಗೆ ನಾನು ಪ್ರತಿನಿತ್ಯ ಐರನ್ ತಟ್ಟೆಯಲ್ಲಿ ಅಂದರೆ ಈ ಸ್ಟೀಲಲ್ಲಿ ಕಾಗೆಗೆ ಮನೇಲಿ ಮಾಡಿರುವಂತಹ ಅಡುಗೆನ ತೊಗೊಂಡೋಗಿ ಇಡ್ತಿದ್ದೆ. ಆ ರೀತಿ ಇಡಬಾರ್ದು ಯಾಕೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಮಹಾತಾಯಿ ಲಕ್ಷ್ಮಿ ತನ್ನ ಭಕ್ತರಿಗೆಲ್ಲ ಸಿಕ್ಕಾಬಟ್ಟೆ ದುಡ್ಡನ್ನ ಕೊಟ್ಟು ಜೊತೆಗೆ ದುರಂಕಾರ ಅನ್ನೋದನ್ನು ಕೊಟ್ಬಿಟ್ಟಿರ್ತಾಳಂತೆ. ಇದನ್ನು ಧರ್ಮದೇವತೆ ನೋಡಿ ಶನಿದೇವ್ರ ಹತ್ರ ಹೋಗ್ಬಿಟ್ಟು, ಮಹಾತಾಯಿ ಲಕ್ಷ್ಮಿ ಈ ರೀತಿ ಮಾಡ್ತಿದ್ದಾರೆ, ಇದೇ ರೀತಿ ಆದರೆ ಜಗತ್ತು ಹೇಗೆ ಇನ್ಮುಂದೆ, ನೀವು ಏನಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು, ಮಹಾತಾಯಿ ಲಕ್ಷ್ಮಿಗೆ ತಿಳಿಸ್ಬೇಕು, ತನ್ನ ಭಕ್ತರಿಗೆ ದುಡ್ಡನ್ನ ಕೊಡೋದ್ರ ಜೊತೆಗೆ ಯಥೇಚ್ಛವಾಗಿ ದುರಂಕಾರ ಅನ್ನೋದನ್ನು ಕೊಟ್ಟು ಹಾಳು ಮಾಡ್ತಿದ್ದೀರಾ ಅಂತ ತಿಳಿಸಿ ಅಂತ ಹೋಗಿ ಧರ್ಮದೇವತೆ ಶನಿದೇವ್ರ ಹತ್ರ ಬೇಡ್ಕೊಳ್ತಾಳಂತೆ. ಆವಾಗ ಶನಿ ಮಹಾತ್ಮ ಹೋಗ್ಬಿಟ್ಟು ಲಕ್ಷ್ಮಿ ಹತ್ರ ಈ ರೀತಿ ಎಲ್ಲ ನೀವು ಮಾಡ್ತಿರೋದು ತಪ್ಪು, ಮಾಡಬಾರ್ದು ಅಂತ ಹೇಳಿದಾಗ ಮಹಾತಾಯಿ ಲಕ್ಷ್ಮಿ ಹೇಳ್ತಾರಂತೆ, ಇಲ್ಲ ನಾನು ದೊಡ್ಡವಳು ನಿಮಗಿಂತ, ನಾನು ಹೇಗೆ ನನ್ನ ಭಕ್ತರಿಗೆ ಕೊಡಬೇಕು ಅದೇ ರೀತಿ ನಾನು ಕೊಡ್ತೀನಿ ಅಂತ ಹೇಳಿದಾಗ ಶನಿ ಮಹಾತ್ಮ ದೇವ್ರು ಹೇಳ್ತಾರಂತೆ, ಇಲ್ಲ ಇಲ್ಲ ನಾನೇ ನಿನಗಿಂತ ದೊಡ್ಡವರು, ನೀನು ನನ್ನ ಮಾತನ್ನ ಕೇಳಬೇಕು ಅಂತ. ಹೀಗೆ ಶನಿ ಮಹಾತ್ಮ ದೇವ್ರಿಗೆ ಮತ್ತು ಮಹಾತಾಯಿ ಲಕ್ಷ್ಮಿಗೆ ವಾಗ್ದಾನ ಶುರುವಾಗುತ್ತೆ. ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತ ನಾರದ ಮುನಿಗಳು ಹೇಳ್ತಾರಂತೆ, ನೀವು ನಳ ಮಹಾರಾಜನ ಹತ್ರ ಹೋಗಿ ಕೇಳಿ ಅಂತ. ಆವಾಗ ಶನಿದೇವರು ಮತ್ತು ಮಹಾತಾಯಿ ಲಕ್ಷ್ಮಿ ಇಬ್ಬರೂ ನಳ ಮಹಾರಾಜನ ಹತ್ರ ಹೋಗ್ತಾರಂತೆ, ನಮ್ಮಿಬ್ಬರಲ್ಲಿ ಯಾರು ದೊಡ್ಡವರು ಅಂತ ನೀನು ಹೇಳಬೇಕು ಅಂತ. ಆವಾಗ ನಳ ಮಹಾರಾಜ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು ನಾಳೆ ಬನ್ನಿ ನೀವಿಬ್ಬರು ಅಂತ ಹೇಳ್ತಾರಂತೆ. ಸರಿ, ನಾಳೆ ಶನಿದೇವರು ಮತ್ತು ಮಹಾತಾಯಿ ಲಕ್ಷ್ಮಿ ಬರ್ತಾರಂತೆ. ಅಷ್ಟರಲ್ಲಿ ನಳ ಮಹಾರಾಜ ಏನು ಮಾಡಿರ್ತಾರಂತೆ ಅಂದರೆ ಎರಡು ಪೀಠಗಳನ್ನ ರೆಡಿ ಮಾಡಿರ್ತಾರಂತೆ. ಪೀಠಗಳು ಅಂದರೆ ಸಿಂಹಾಸನ ಅಂತ ಅರ್ಥ. ಒಂದು ಸಿಂಹಾಸನನ ಕಬ್ಬಣದಿಂದ ಮಾಡಿಸ್ಕೊಂಡು ಬಂದ್ಬಿಟ್ಟು ನಳ ಮಹಾರಾಜ ಅದಕ್ಕೆ ಫುಲ್ ಹೂವಿನಿಂದ ಕವರ್ ಮಾಡಿರ್ತಾರಂತೆ. ಇನ್ನೊಂದು ಪೀಠನ ಬಂಗಾರದಿಂದ ಮಾಡಿಸ್ಕೊಂಡು ಬಂದು ಸಿಂಹಾಸನಕ್ಕೆ ಅದನ್ನು ಕೂಡ ಹೂವಿನಿಂದ ಅಲಂಕಾರ ಮಾಡಿರ್ತಾರಂತೆ. ಶನಿದೇವ್ರಿಗೆ ಮತ್ತು ಮಹಾತಾಯಿ ಲಕ್ಷ್ಮಿಗೆ ನಳ ಮಹಾರಾಜ ಹೇಳ್ತಾರಂತೆ, ಹೋಗಿ ಕೂತ್ಕೊಳ್ಳಿ ಅಂತ. ಸರಿ, ಶನಿದೇವ್ರು ಒಂದು ಕಡೆ ಮತ್ತು ಮಹಾತಾಯಿ ಲಕ್ಷ್ಮಿ ಒಂದು ಕಡೆ ಸಿಂಹಾಸನದ ಮೇಲೆ ಕೂತಿರ್ತಾರಂತೆ. ಆವಾಗ ನಳ ಮಹಾರಾಜ ಹೇಳ್ತಾನಂತೆ, ನೀವು ಕೂತಿರೋ ಸಿಂಹಾಸನನ ತೆಗ್ದು ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮಿಬ್ಬರಲ್ಲಿ ಯಾರು ದೊಡ್ಡವರು ಅಂತ ಹೇಳಿದಾಗ ಶನಿದೇವ್ರಿಗೆ ತುಂಬ ಕೋಪ ಬರುತ್ತಂತೆ. ಯಾಕಂದರೆ ಶನಿದೇವ್ರು ಕೂತಿರುವಂತಹ ಸಿಂಹಾಸನನ ಕಬ್ಬಣದಿಂದ ಮಾಡಿಸಿರ್ತಾರಂತೆ.
ನಳ ಮಹಾರಾಜ ಶನಿದೇವ್ರ ಕೋಪಕ್ಕೆ ಗುರಿಯಾಗಿ ಸಿಕ್ಕಾಪಟ್ಟೆ ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸ್ತಾನಂತೆ. ಅವಮಾನಗಳು ಎಲ್ಲವನ್ನು, ಅವನ ಹಣ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಳ್ತಾನಂತೆ. ಕೊನೆಗೆ ನಳ ಮಹಾರಾಜ ಶನಿದೇವ್ರ ಹತ್ರ ಬೇಡ್ಕೊಂಡಾಗ ಶನಿ ಮಹಾತ್ಮ ದೇವರು ಅವನಿಗೆ ಯಥೇಚ್ಛವಾಗಿ ಹಣ, ಐಶ್ವರ್ಯ, ಸ್ಥಾನ, ಮಾನ, ಗೌರವ ಎಲ್ಲವನ್ನು ಕೊಟ್ಟು ಹೋಗ್ತಾರಂತೆ. ಆ ಕಾರಣಕ್ಕೆ ಲಕ್ಷ್ಮಿ ಬರುವಾಗ ಚೆನ್ನಾಗಿರುತ್ತಂತೆ, ಹೋಗುವಾಗ ಶನಿದೇವರು ಚೆನ್ನಾಗಿರುತ್ತೆ, ಎಲ್ಲವನ್ನು ಕೊಟ್ಟು ಹೋಗ್ತಾನೆ. ಶನಿ ಕೊಡೋಷ್ಟು ಐಶ್ವರ್ಯ ಯಾವ ದೇವತೆಗಳು ಕೊಡೋದಕ್ಕೆ ಸಾಧ್ಯ ಇಲ್ವಂತೆ, ಅಷ್ಟು ಅನುಗ್ರಹನ ಶನಿದೇವರು ಕೊಡ್ತಾರೆ ಅಂತ ನನಗೂ ಕೂಡ ನಿನ್ನೆ ಈ ಕತೆ ಗೊತ್ತಾಗಿದ್ದು. ಇದನ್ನು ನಿಮಗೂ ಕೂಡ ತಿಳಿಸೋಣ ಅಂತ ತಿಳಿಸ್ದೆ. ಯಾಕಂದರೆ ನಾನು ಪ್ರತಿನಿತ್ಯ ಕಾಗೆಗೆ ಒಂದು ಸ್ಟೀಲ್ ತಟ್ಟಲ್ಲಿ ತೊಗೊಂಡೋಗಿ ಇಡ್ತಿದ್ದೆ. ಇತ್ತೀಚೆಗೆ ಗೊತ್ತಾಯಿತು ಸ್ಟೀಲಲ್ಲಿ ನಾವು ಕಾಗೆಗೆ ಏನು ಕೊಡಬಾರ್ದು. ಒಂದೊಂದು ಸಲ ಕಬ್ಬಣಕ್ಕೆ ಕಾಗೆ ಅಂದರೆ ಶನಿಮಹಾತ್ಮ ದೇವರು ಒಲಿತಾನಂತೆ, ಒಂದೊಂದು ಸಲ ಕಬ್ಬಣಕ್ಕೆ ಅವನು ಶತ್ರು ಕೂಡ ಆಗ್ತಾನಂತೆ. ಆ ಕಾರಣಕ್ಕೆ ನಾನಿವತ್ತು ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಎರಡು ಮಡ್ಡಂದು ಪ್ಲೇಟ್ಗಳನ್ನ ತೊಗೊಂಡು ಬಂದೆ. ಜೀವನದಲ್ಲಿ ಮಹಾತಾಯಿ ಲಕ್ಷ್ಮಿ ಅನುಗ್ರಹನೂ ಇರಬೇಕು, ಹಾಗೆ ಶನಿ ಮಹಾತ್ಮ ದೇವರ ಅನುಗ್ರಹನೂ ಇರಬೇಕು. ನನಗಂತೂ ರಾಘವೇಂದ್ರ ಸ್ವಾಮಿಯವ್ರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ನಾನು ಅಂದ್ಕೊಂಡೇ ಇರಲಿಲ್ಲ, ಈ ಕಾಗೆ ಕೂಡ ಅದಾಗೆ ಬರ್ತಿದೆ, ಒಂದು ದಿನ ಕೂಡ ಮಿಸ್ ಆಗಲ್ಲ. ಎಲ್ಲೋ ಒಂದು ಟೆನ್ ಡೇಸು ಇತ್ತೀಚೆಗೆ ಮಿಸ್ ಆಗಿತ್ತು, ಮತ್ತೆ ರೆಗ್ಯುಲರ್ ಆಗಿ ಬರುತ್ತೆ. ನಾನು ಕೊಡುವಂತಹ ಊಟನ ತಿಂದು ಹೋಗುತ್ತೆ. ಟೈಮಿಂಗ್ಸ್ ಇಲ್ಲ. ಒಂದೊಂದು ಸಲ ಇವಾಗ ಮಧ್ಯಾಹ್ನ ಒಂದು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆಗೆಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ನಾನು ಬಿಸ್ಕೆಟ್ಗಳನ್ನ ಕೊಡ್ತೀನಿ, ಅದನ್ನು ಕೂಡ ತಿಂದೋಗುತ್ತೆ. ನನಗೂ ತಿಳಿದಿರಲಿಲ್ಲ ಈ ಕತೆ. ನನಗೆ ನಿನ್ನೆ ಮನಸ್ಸಲ್ಲೆಲ್ಲ ಏನೋ ಒಂಥರ ಯೋಚನೆ ಇತ್ತು, ಯಾಕೆ ಈ ಕಾಗೆ ಬರುತ್ತೆ, ಇದಕ್ಕೇನು ಮಾಡಬೇಕು ಅಂತೆಲ್ಲ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಆವಾಗ ರಾಯರ ದಯೆಯಿಂದ ನನಗೆ ಈ ಕತೆ ಗೊತ್ತಾಯಿತು. ಏನೇ ಒಂದು ಮನಸ್ಸಲ್ಲಿ ನಾನು ಇಟ್ಕೊಂಡು ಯೋಚನೆ ಮಾಡ್ತಿದ್ರು ಕೂಡ ರಾಯರು ಹೇಗಾದರೂ ಸರಿ ಆ ಯೋಚನೆಗೆ ಉತ್ತರ ಅನ್ನೋದನ್ನು ಕೊಡ್ತಾರೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.